ಶಾಲೆಯ ಸಭೆ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡ್ತಾ
ಇಲ್ಲ, ಅವ್ರ ಪಾಸ್ವರ್ಡ್ ಪಾಸ್ವರ್ಡ್ ಕೊಡ್ಲಾ?
ಶ್ರೀಮತಿ ನಜೀರಾ ಬೇಗಂ ಮಾಂಡ್ವೇಕರ್ ಮೇಡಮ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ.
ನಾನು ಪಾಸ್ವರ್ಡ್
ಈಗ ವರದಿ ಮಂಡನೆ ಶ್ರೀಮತಿ ಅಶ್ವಿನಿ ಕೇಸರೇಕರ್ ಮತ್ತು Shrimati Martha Kittur ಅವರಿಂದ.
ಎ Hariana Haryana password ಈ ಪಾಸ್ವರ್ಡ್ ಅವ್ರು ಓಪನ್ ಆಯ್ತಂದ್ರೆ ಕೊಡು, ನಾ ವಿಡಿಯೋ ಮಾಡ್ತೀನಿ.
ವೇದಿಕೆ ಮೇಲೆ ಉಪಸ್ಥಿತರಿದ್ದ ಗಣ್ಯರೇ ಹಾಗೂ ಪಾಲಕರೇ, ಎಲ್ಲರಿಗೂ ನಮಸ್ಕಾರ. ಸಾಮಾಜಿಕ ಪರಿಶೋಧನಾ ನಿರ್ದೇಶನಾಲಯ ಬೆಂಗಳೂರು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಉತ್ತರ ಕನ್ನಡ ಜಿಲ್ಲೆ, ಸಾಮಾಜಿಕ ಪರಿಶೋಧನಾ Haliyal ಘಟಕ ಇದರ ಸಮಗ್ರ ಶಿಕ್ಷಣ ಯೋಜನೆಯ ಸಾಮಾಜಿಕ ಪರಿಶೋಧನಾ ವರದಿ. ಸಾಮಾಜಿಕ ಪರಿಶೋಧನೆಯ ಉದ್ದೇಶಗಳು: ಯೋಜನೆ ಅನುಷ್ಠಾನದಲ್ಲಿ ಪಾರದರ್ಶಕತೆ, ಉತ್ತರದಾಯಿತ್ವ ಮತ್ತು ಜನರ ಸಹಭಾಗಿತ್ವ ಖಚಿತಪಡಿಸಿಕೊಳ್ಳುವುದು. ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆಗಳ, ಪಾಲಕ ಮತ್ತು ಪೋಷಕರ ಸಭೆ ಮುಖಾಂತರ ಯೋಜನೆಯ ಸಾರ್ವಜನಿಕರು ಮತ್ತು ಫಲಾನುಭವಿಗಳಿಗೆ ಇರುವ ಹಕ್ಕು ಮತ್ತು ಅಧಿಕಾರಗಳ ಬಗ್ಗೆ ಪಾರದರ್ಶಕತೆಯಿಂದ ಸಾಮಾಜಿಕ ನ್ಯಾಯ ಒದಗಿಸುವುದು. ಬಿಸಿ ಊಟ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಮೂಲಭೂತ ಸೌಲಭ್ಯ ಕಲ್ಪಿಸುವುದನ್ನು ಖಾತ್ರಿಪಡಿಸಿಕೊಳ್ಳುವುದು. ಸರ್ಕಾರದ ಯೋಜನೆಗಳಲ್ಲಿ ಪಾರದರ್ಶಕತೆ ಮತ್ತು ಉತ್ತರದಾಯಿತ್ವ ಮಹತ್ವವನ್ನು ಕಂಡುಕೊಳ್ಳುವುದು. ಎಸ್ಡಿಎಂಸಿ ಅನುದಾನಿತ ಶಾಲೆಗಳ ಆಡಳಿತ ಸಮಿತಿಗಳ ಕಾರ್ಯಚಟುವಟಿಕೆಗಳ ಬಲವರ್ಧನೆ. ಯೋಜನೆಯ ಬಗ್ಗೆ ಫಲಾನುಭವಿಗಳು, ಪಾಲಕರು, ಸಾರ್ವಜನಿಕರಿಗೆ ಅರಿವು ಮೂಡಿಸುವುದಾಗಿದೆ. ಪರಿಣಾಮಕಾರಿ ಅನುಷ್ಠಾನ ಹಾಗೂ ಯೋಜನೆ ಅನುಷ್ಠಾನದಲ್ಲಿ ತಪ್ಪುಗಳಾಗದಂತೆ ಎಚ್ಚರಿಕೆ ವಹಿಸುವುದು.
ಸರ್, ಸ್ವಲ್ಪ ಹಂಗೆ ವಿಡಿಯೋ ಮಾಡಿ. ಅಲ್ಲಿ ಹೋಗ್ಬೇಕು.
ಸಾರ್ವಜನಿಕರು ಮತ್ತು ಅನುಷ್ಠಾನ ಸಂಸ್ಥೆಗಳ, ಇಲಾಖೆಗಳ ಅಂತರವನ್ನು ಕಡಿಮೆ ಮಾಡುವುದಾಗಿದೆ. ಸಾಮಾಜಿಕ ಪರಿಶೋಧನೆ ಅವಧಿಯಲ್ಲಿ ಕಂಡುಬಂದ ಪ್ರಮುಖ ಗುಣಾತ್ಮಕ ಅಂಶಗಳು: ಶಾಲೆ ನಿರ್ವಹಿಸುತ್ತಿರುವ ವಹಿಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಲಾಗಿದೆ. ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯಡಿ ಮಕ್ಕಳಿಗೆ ಉಚಿತ ಪುಸ್ತಕ, ಶೂ ಮತ್ತು ಸಾಕ್ಸ್ಗಳನ್ನು ನಿಗದಿತ ಸಮಯದಲ್ಲಿ ವಿತರಿಸಲಾಗಿದೆ. ಶಿಕ್ಷಕರ ಕಲಿಕಾ ಕೌಶಲ್ಯವು ವಿದ್ಯಾರ್ಥಿಗಳ ಮತ್ತು ಪೋಷಕರ ಮೆಚ್ಚುಗೆಗೆ ಪಾತ್ರವಾಗಿರುತ್ತದೆ. ಶಾಲೆಯಲ್ಲಿ ಶಿಕ್ಷಣ ವ್ಯವಸ್ಥೆ ಚೆನ್ನಾಗಿರುತ್ತದೆ. ಶಾಲೆಯಲ್ಲಿ ಮುಖ್ಯಾಧ್ಯಾಪಕರು ಮತ್ತು ಶಿಕ್ಷಕರು ಒಳ್ಳೆ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಾರೆ. ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಚೆನ್ನಾಗಿ ಭಾಗವಹಿಸುತ್ತಿದ್ದಾರೆ. ಶಾಲೆಯಲ್ಲಿ ಮಕ್ಕಳಿಗಾಗಿ ಗ್ರಂಥಾಲಯ ವ್ಯವಸ್ಥೆ ಇರುತ್ತದೆ. ಶಾಲೆಯಲ್ಲಿ ಮಕ್ಕಳಿಗಾಗಿ ಗಣಕಯಂತ್ರದ ವ್ಯವಸ್ಥೆ ಇರುತ್ತದೆ. ಕಂಡುಬಂದ ಪ್ರಮುಖ ಗುಣಾತ್ಮಕ ಅಂಶಗಳು: ಮಕ್ಕಳಿಗೆ ಆಟವಾಡಲು ಸುಸಜ್ಜಿತವಾದ ಮೈದಾನ ವ್ಯವಸ್ಥೆ ಇರುವುದಿಲ್ಲ. ಕೆಲವೊಂದು ಶಾಲಾ ಕೊಠಡಿಗಳು ದುರಸ್ತಿಯಲ್ಲಿರುತ್ತದೆ. ಮಕ್ಕಳ ಕಲಿಕೆಗೆ ಆಕರ್ಷಕ ಕೊಠಡಿಗಳ ವ್ಯವಸ್ಥೆ ಇರುವುದಿಲ್ಲ. ಶಾಲೆಯಲ್ಲಿ ಸರ್ಕಾರದಿಂದ ಅನುಷ್ಠಾನ ಮಾಡಿದ ಶೌಚಾಲಯ ದುರಸ್ತಿಯಲ್ಲಿದೆ, ಬಳಕೆಗೆ ಯೋಗ್ಯವಿಲ್ಲ. ದಾನಿಗಳಿಂದ ನೀಡಿದ ಶೌಚಾಲಯವನ್ನು ಬಳಕೆ ಮಾಡುತ್ತಿದ್ದಾರೆ, ಆದರೆ ಮೇಲ್ಛಾವಣಿಯು ದುರಸ್ತಿಯಲ್ಲಿರುತ್ತದೆ. ಕೊಠಡಿಗೆ ವಿದ್ಯುತ್ ಸಂಪರ್ಕವಿಲ್ಲದೆ ಇರು. ಹುಡುಗರು ನೂರ ಎರಡು, ಹುಡುಗಿಯರು ಅರವತ್ತೊಂದು. ಹತ್ತನೇ ತರಗತಿ ದಾಖಲಾತಿ ನೂರ ಅರವತ್ತೊಂಬತ್ತು, ಹುಡುಗರು ಎಪ್ಪತ್ತೆಂಟು, ಹುಡುಗಿಯರು ಎಪ್ಪತ್ತೊಂದು, ಒಟ್ಟು ನೂರ ನಲವತ್ತೊಂಬತ್ತು. ಹೀಗೆ ಭೇಟಿಯ ದಿನದಿಂದ ಈವರೆಗೆ ದಾಖಲಿರುವ ಮಕ್ಕಳು ಒಟ್ಟು ದಾಖಲಾತಿ ನಾಲ್ಕುನೂರ ಇಪ್ಪತ್ತೆಂಟು, ಹುಡುಗರು ಎರಡು ನೂರ ಹದಿನೆಂಟು, ಹುಡುಗಿಯರು ನೂರ ನಲವತ್ತೆರಡು, ಒಟ್ಟು ಮುನ್ನೂರ ಅರವತ್ತು. ಶಾಲೆಗೆ ಅನುದಾನ ಬಿಡುಗಡೆಯಾದ ವಿವರ ಮತ್ತು ಬಳಕೆಯಾದ ವಿವರ. ಪ್ರಾರಂಭಿಕ ಶುಲ್ಕ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎಂಟುನೂರ ಅರವತ್ನಾಲ್ಕು ರೂಪಾಯಿ ಇರುತ್ತದೆ. ಹಾಗೂ ಶಾಲಾ ಅನುದಾನ ಜಮಾಗಿದ್ದು ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಐವತ್ತು ಸಾವಿರ ರೂಪಾಯಿ. ಹಾಗೂ ವಿಶೇಷ ಚೇತನ ಮಕ್ಕಳಿಗೆ ಬಿಡುಗಡೆಯಾದ ಅನುದಾನ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತ್ಮೂರು ಹದಿಮೂರು ಸಾವಿರದ ನಾಲ್ಕುನೂರು ಮತ್ತು ಸಾರಿಗೆ ಭತ್ಯೆ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತ್ಮೂರು ಹತ್ತೊಂಬತ್ತು ಸಾವಿರದ ಆರುನೂರು. ಹೀಗೆ ಒಟ್ಟು ಅನುದಾನ ಜಮಾ ಆಗಿದ್ದು ಎಂಬತ್ಮೂರು ಸಾವಿರದ ಎಂಟುನೂರ ಅರವತ್ನಾಲ್ಕು ರೂಪಾಯಿ. ಯಾವುದೇ ಸಾರಿಗೆ ವ್ಯವಸ್ಥೆಯನ್ನು ನೀಡಲಾಗಿಲ್ಲ. ಸ್ವಂತ ಸಾರಿಗೆ ವ್ಯವಸ್ಥೆ ಇರುವುದರಿಂದ ಸಾರಿಗೆ ವ್ಯವಸ್ಥೆಯನ್ನು ಮಾಡಿಕೊಂಡಿರುತ್ತಾರೆ. ಮಕ್ಕಳನ್ನು ಅವರ ವಯಸ್ಸಿಗೆ ಅನುಗುಣವಾಗಿ ತರಗತಿಗಳಿಗೆ ದಾಖಲಾತಿ ಮಾಡಿಕೊಳ್ಳಲಾಗಿದೆ.
ಫೀ ಇಲ್ಲ ಅಂತ. ಇಲ್ಲ ಅಂತ ಇಲ್ಲ, ಒಂದು ಫೀ ನಡೆದಿಲ್ಲ ಅಂತ ಇರಬೇಕು.
ಮಕ್ಕಳಿಗೆ ಅವರ ವಯಸ್ಸಿನ ಅನುಗುಣ ತರಗತಿಗಳ ವಿಶೇಷ ತರಬೇತಿಗಳನ್ನು ನೀಡಲಾಗಿದೆ.
ಕೊಠಡಿ ಇದೆ ಇಲ್ಲ, ಇದ್ದರೆ ಆಕರ್ಷಕವಾಗಿಲ್ಲ.
ಇಲ್ಲ, ಮಕ್ಕಳಿಗೆ ಅವರ ವಯಸ್ಸಿನ ಅನುಗುಣ ತರಗತಿಗೆ ವಿಶೇಷ ತರಬೇತಿಯನ್ನು ನೀಡಲಾಗಿರುವುದಿಲ್ಲ.
ಅಂದರೆ ಕೆಲವೊಂದು ಕೊಠಡಿ ಶೌಚಾಲಯ ಇಲ್ಲ, ಅದು ಇದ್ದಿದ್ದು ಬಳ ದಾನಿಗಳು ಕೊಟ್ಟಿದ್ದು, ಅದರದ್ದು ಮೇಲ್ಛಾವಣಿ ಹೋಗೈತೆ.
ಮಕ್ಕಳು ತಡವಾಗಿ ಶಾಲೆಗೆ ದಾಖಲಾದ ಸಂದರ್ಭಗಳು ಶಾಲೆಯಲ್ಲಿ ಕಂಡುಬಂದಿರುತ್ತದೆ.
ಕರೆಕ್ಟ್ ಹೇಳಿ.
ಮಕ್ಕಳಿಗೆ ಪರಿಹಾರ ಬೋಧನೆ ಮೂಲಕ ತರಬೇತಿಯನ್ನು ನೀಡಲಾಗುತ್ತದೆ. ಶಾಲೆಗೆ ದಾಖಲಾಗಿ ನಂತರ ಹೊರಗುಳಿದ ಮಕ್ಕಳ ಸಂಖ್ಯೆ ಒಟ್ಟು ಇಪ್ಪತ್ತೈದು ಮಕ್ಕಳು ಶಾಲೆಗೆ ದಾಖಲಾಗಿ ನಂತರ ಹೊರ ಹೊರಗುಳಿದಿದ್ದಾರೆ. ವಿಶೇಷ ಅಗತ್ಯವುಳ್ಳ ಮಕ್ಕಳನ್ನು ಗುರುತಿಸಿ ಮೌಲ್ಯಾಂಕನ ಮಾಡಲಾಗಿದೆ. ವಿಶೇಷ ಅಗತ್ಯವುಳ್ಳ ಮಕ್ಕಳನ್ನು ಗುರುತಿಸಿ ಮೌಲ್ಯಾಂಕನ ಮಾಡಲಾಗಿದೆ. ಇದು ಸಾಮಾಜಿಕ ಪರಿಶೋಧನೆ ವೇಳೆಯಲ್ಲಿ ಗಮನಿಸಲಾಗಿದೆ.
ಸಾಕಷ್ಟು ತರಗತಿ ಕೊಠಡಿಗಳಿವೆ. ಪ್ರಾಥಮಿಕ ಶಿಕ್ಷಕರಿಗೆ ಒಂದು ಕೊಠಡಿ ಮತ್ತು ಶಾಲಾ ಮುಖ್ಯಸ್ಥರ ಕೊಠಡಿ. ಪ್ರೌಢಶಾಲೆಗೆ ಸಂಬಂಧಿಸಿದಂತೆ ಮುಖ್ಯ ಶಿಕ್ಷಕರಿಗೆ ಒಂದು ಕೊಠಡಿ ಹಾಗೂ ಶಿಕ್ಷಕರಿಗೆ ಒಂದು ಕೊಠಡಿ ಹಾಗೂ ವಿಜ್ಞಾನ ವಿಭಾಗಕ್ಕೆ ಕೊಠಡಿಗಳು ಇವೆ. ಮುಖ್ಯ ಶಿಕ್ಷಕರ ಅಭಿಪ್ರಾಯದಂತೆ ಯಾವುದೇ ಲಿಂಗ ಜಾತಿ ಭೇದವಿಲ್ಲದೆ ಎಲ್ಲ ಮಕ್ಕಳಿಗೂ ಶಾಲೆಯ ಅವಕಾಶವನ್ನು ನೀಡಿರುವುದನ್ನು ಸಾಮಾಜಿಕ ಪರಿಶೋಧನೆಯಲ್ಲಿ ಗಮನಿಸಲಾಗಿದೆ. ಮಕ್ಕಳ ಸಂಖ್ಯೆಯ ಅನುಗುಣವಾಗಿ ಶಾಲೆಯಲ್ಲಿ ಶೌಚಾಲಯ ವ್ಯವಸ್ಥೆ ಇರುವುದಿಲ್ಲ. ಸಾಮಾಜಿಕ ಪರಿಶೋಧನೆ ವೇಳೆಯಲ್ಲಿ ಗಮನಿಸಲಾಗಿದೆ. ಮಕ್ಕಳ ಸಂಖ್ಯೆಯ ಅನುಗುಣವಾಗಿ ಶಾಲೆಯಲ್ಲಿ ಶೌಚಾಲಯ ವ್ಯವಸ್ಥೆ ಇರುವುದಿಲ್ಲ. ಅದು ಬಾಲಕಿಯರ ವಿಭಾಗದಲ್ಲಿ. ಬಾಲಕರ ಶೌಚಾಲಯಕ್ಕೆ ನೀರಿನ ವ್ಯವಸ್ಥೆ ಇದೆ. ಹೌದು, ಬಾಲಕರ ಶೌಚಾಲಯಕ್ಕೆ ನೀರಿನ ವ್ಯವಸ್ಥೆ ಇದೆ, ಇದು ಗಮನಿಸಲಾಗಿದೆ. ಬಾಲಕರ ಶೌಚಾಲಯದ ಬಳಕೆ ಯೋಗ್ಯವಾಗಿದೆ. ಶೌಚಾಲಯಕ್ಕೆ ನೀರಿನ ವ್ಯವಸ್ಥೆ ಇದೆ. ವಿಶೇಷ ಅಗತ್ಯವುಳ್ಳ ಮಕ್ಕಳು ಬಳಸುವಂತ ಶೌಚಾಲಯ ಇರುವುದಿಲ್ಲ. ಕುಡಿಯುವ ನೀರಿನ ಗುಣಮಟ್ಟ ಉತ್ತಮವಾಗಿದೆ. ಶಾಲೆಗೆ ವಿದ್ಯುತ್ ಸಂಪರ್ಕವಿದೆ, ಇದನ್ನು ಗಮನಿಸಲಾಗಿದೆ. ಹಾಗೂ ಎಲ್ಲ ಕೊಠಡಿಗಳಲ್ಲಿ ವಿದ್ಯುತ್ ಕಾರ್ಯನಿರ್ವಹಿಸುತ್ತಿಲ್ಲ.
ಎಲ್ಲ ಕೊಠಡಿಗಳಲ್ಲಿ
ಶಾಲಾ ಆವರಣದಲ್ಲಿ ಆಟದ ಮೈದಾನವಿದೆ. ಶಾಲೆಯು ಗ್ರಂಥಾಲಯವನ್ನು ಹೊಂದಿದೆ. ಮಕ್ಕಳು ಅದರ ಉಪಯೋಗವನ್ನು ಪಡೆಯುತ್ತಿರುವುದನ್ನು ಈ ವೇಳೆಯಲ್ಲಿ ಗಮನಿಸಲಾಗಿದೆ. ಶಾಲಾ ಗ್ರಂಥಾಲಯದಲ್ಲಿ ದಿನಪತ್ರಿಕೆ ಲಭ್ಯವಿದೆ. ಮಕ್ಕಳು ಅದರ ಉಪಯೋಗವನ್ನು ಪಡೆಯುತ್ತಿರುವುದನ್ನು ಸಾಮಾಜಿಕ ಪರಿಶೋಧನೆ ವೇಳೆಯಲ್ಲಿ ಗಮನಿಸಲಾಗಿದೆ. ಶಾಲಾ ಗ್ರಂಥಾಲಯದಲ್ಲಿ ನಿಯತಕಾಲಿಕೆಗಳು ಲಭ್ಯವಿರುವುದಿಲ್ಲ.
ನಿಯತಕಾಲಿಕಗಳು ಲಭ್ಯವಿದೆ.
ಮ್ಯಾಗ್ಝಿನ್ಸ್.
ಹ್ಞೂ ಸಪ್ತಾಹ.
ಏಕ ಭಾರತ ಶ್ರೇಷ್ಠ ಭಾರತ ಕ್ಲಬ್ ಅನ್ನು ರಚನೆ ಮಾಡಿರುವುದಿಲ್ಲ. ಇದು ಸಾಮಾಜಿಕ ಪರಿಶೋಧನೆ ವೇಳೆಯಲ್ಲಿ ಗಮನಿಸಲಾಗಿದೆ.
ಹ್ಞೂ ಏಕ ಭಾರತ್.
ಶಾಲೆಯಲ್ಲಿ ಲಭ್ಯವಿರುವ ಮೊಬೈಲ್ ಮೂಲಕ ತರಗೆ ತರಗತಿಯ ಕಲಿಕೆಗೆ ಪೂರಕವಾದ ವಿಡಿಯೋ ಪ್ರದರ್ಶನಗಳನ್ನು ಮಕ್ಕಳಿಗೆ ತೋರಿಸಲಾಗುತ್ತದೆ.
ಶ್ರೇಷ್ಠ ಭಾರತ್.
ಫಿಟ್ ಇಂಡಿಯಾ ಸ್ಕೂಲ್ ಪ್ರಮಾಣ ಪತ್ರಕ್ಕೆ ನೋಂದಾಯಿಸಿಕೊಂಡಿರುತ್ತದೆ. ಪ್ರತಿ ತಿಂಗಳು ಮೂರನೇ ಶನಿವಾರದಂದು ಬ್ಯಾಗ್ ರಹಿತ ದಿನವನ್ನು ರೂಢಿಸಿಕೊಂಡಿರುವುದನ್ನು ಶಾಲಾ ಶಿಕ್ಷಕರು ತಿಳಿಸಿರುತ್ತಾರೆ. ಯುವ ಮತ್ತು ಪರಿಸರ ಕ್ಲಬ್ಗಳು ಇವೆ. ಸಾಮಗ್ರಿಗಳಿಗೆ ಇರುವ ಪ್ರಯೋಗಾಲಯಗಳು ಲಭ್ಯವಿದೆ ಮತ್ತು
ಅದು ಎರಡನೇದು ಇದು ಬರ್ತದಲ್ಲ ಸರ್.
ಸರ್ಟಿಫಿಕೇಟ್ ಬರುವುದಿಲ್ಲ ಸರ್ ಎರಡನೇದು.
ಬಳಸಲಾಗುತ್ತಿದೆ.
ಬರೋಲ್ಲ.
ವಿಜ್ಞಾನ ಕಿಟ್ಗಳು ಲಭ್ಯವಿರುತ್ತದೆ.
ಇಲ್ಲ ಇಲ್ಲ, ಅಲ್ಲಿ ಕೆಳಗೆ ಬಂದಿತ್ತು ಅದು ಸರ್ಟಿಫಿಕೇಟ್ ಬರುವುದಿಲ್ಲ ಅಂತ ಹೇಳಿ.
ಗಣಿತ ಕಿಟ್ಗಳು ಬಳಸಲಾಗುತ್ತದೆ, ಆದರೆ ವಿಜ್ಞಾನ ಕಿಟ್ಗಳು ಲಭ್ಯವಿರುತ್ತದೆ. ಸ್ವಯಂ ರಕ್ಷಣೆ ತರಬೇತಿಗಳನ್ನು ಹೆಣ್ಣು ಮಕ್ಕಳಿಗೆ ನೀಡಲಾಗುತ್ತದೆ.
ಮಾಡ್ತಾ ಇದ್ದೀನಿ.
ಶಾಲೆಯಲ್ಲಿ ಘನತ್ಯಾಜ್ಯವನ್ನು ಸಂಗ್ರಹಿಸಿ ಪುರಸಭೆಯಿಂದ ವಾಹನದಲ್ಲಿ ಸುರಕ್ಷಿತವಾಗಿ ವಿಲೇವಾರಿ ಮಾಡಲಾಗುತ್ತದೆ ಮತ್ತು ಜಾರಿ ಹಿಡಿಯುವ ಕಾರ್ಯ ಮಾಡಿರುವುದಿಲ್ಲ ಎಂದು ಮುಖ್ಯ ಶಿಕ್ಷಕರು ತಿಳಿಸಿರುತ್ತಾರೆ. ಶಾಲೆಯಲ್ಲಿ ಚುನಾವಣೆ ಚುನಾವಣೆ ತರಬೇತಿಯನ್ನು ನೀಡುವ ಸಲುವಾಗಿ ಕಂದಾಯ ಇಲಾಖೆಯಿಂದ ಶಾಲೆಯನ್ನು ಬಳಸಲಾಗಿರುತ್ತದೆ. ಶಾಲಾ ಮಕ್ಕಳ ಯಾವುದೇ ಪ್ರವೇಶಾರ್ಥಿಗೆ ಶುಲ್ಕವನ್ನು ವಿಧಿ ವಿಧಿಸಿರುವುದಿಲ್ಲ. ಎಸ್ ಎಸ್ ಸಿ ಎಸ್ T ಕನಿಷ್ಠ ಆದಾಯವುಳ್ಳ ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಎಪ್ಪತ್ತು ರೂಪಾಯಿ, ಇತರೆ ವಿದ್ಯಾರ್ಥಿಗಳಿಗೆ ಇನ್ನೂರ ಮೂವತ್ತು ರೂಪಾಯಿಗಳನ್ನು ಪಾವತಿಸಲಾಗಿದೆ. ಶಾಲೆಯಲ್ಲಿ ಎಸ್ ಡಿ ಎಂ ಸಿಯ ಶಾಲಾಭಿವೃದ್ಧಿ ಯೋಜನೆಯನ್ನು ಸಿದ್ಧಪಡಿಸಿದ ಭಾಗಾಂಶ ಕಾರ್ಯನಿರ್ವಹಣೆ ಬಂದಿರುತ್ತದೆ. ಶಿಕ್ಷಕರ ಸಂದರ್ಶನದಲ್ಲಿನ ಅಭಿಪ್ರಾಯದಂತೆ ಎಸ್ ಡಿ ಎಂ ಸಿಯು ಶಾಲೆಯ ಮೇಲುಸ್ತುವಾರಿಯನ್ನು ಮಾಡುತ್ತದೆ. ಐದು ಬಾರಿ ಶಾಲೆಗೆ ಭೇಟಿಯನ್ನು ನೀಡಿರುತ್ತಾರೆ. ಕ್ಲಸ್ಟರ್ ಸಂಪನ್ಮೂಲ ವ್ಯಕ್ತಿಯು ಕಳೆದ ಹನ್ನೆರಡು ತಿಂಗಳಲ್ಲಿ ಶಾಲೆಗೆ ಆರು ಬಾರಿ ಭೇಟಿ ಮಾಡಿರುತ್ತಾರೆ. ಪಂಚ ಸೌಲಭ್ಯ ಪಡೆದಿರುತ್ತಾರೆ. ಕ್ರೀಡಾ ಸಾಮಗ್ರಿಗಳಿಗಾಗಿ ಶಾಲೆಯು ಅನುದಾನವನ್ನು ಪಡೆದಿರುವುದಿಲ್ಲ. ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ನಿಗದಿಪಡಿಸಿರುವ ಅನುದಾನವನ್ನು ಪಡೆಯಲಾಗಿದೆ. ಒಟ್ಟು ಎಪ್ಪತ್ತೊಂದು ಸಾವಿರದ ಎಂಟುನೂರು ರೂಪಾಯಿ. ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ನಿಗದಿಪಡಿಸಿರುವ ಅನುದಾನವನ್ನು ಅಗತ್ಯ ಕೆಲಸಕ್ಕೆ ಬಳಸಲಾಗಿದೆ. ಸಾರಿಗೆ ಭತ್ಯೆಯನ್ನು ಪಡೆಯಲಾಗಿದೆ. ಒಟ್ಟು ಹತ್ತೊಂಬತ್ತು ಸಾವಿರದ ಆರುನೂರು. ಮಕ್ಕಳಿಗೆ ಅವಶ್ಯ ರೀತಿಯಲ್ಲಿ ಸಾರಿಗೆ ಭತ್ಯೆಯ ವೆಚ್ಚವನ್ನು ಬಳಸಲಾಗಿದೆ. ಕನಿಷ್ಠ ಶೇಕಡ ಹತ್ತರಷ್ಟು ಸಂಯುಕ್ತ ಶಾಲಾ ಅನುದಾನವನ್ನು ಸ್ವಚ್ಛತಾ ಕ್ರಿಯಾ ಯೋಜನೆಗೆ ವ್ಯಕ್ತಪಡಿಸಲಾಗಿದೆ. ಶಾಲಾ ಸುರಕ್ಷತಾ ಸಮಿತಿಯನ್ನು ಶಾಲೆಯಲ್ಲಿ ರಚಿಸ ರಚಿಸಲಾಗಿರುತ್ತದೆ. ಶಾಲೆಯಲ್ಲಿ ಜಾತಿ, ಲಿಂಗ, ಭಾಷೆಗಳಿಗೆ ಸಂಬಂಧಪಟ್ಟ ತಾರತಮ್ಯ, ಹಿಂಸೆಗಳು ಮಾಡಿರುವುದಿಲ್ಲ. ಶಾಲೆಯಲ್ಲಿ ಅವಶ್ಯವಿರುವ ಔಷಧಿಗಳು ಪ್ರಥಮ ಚಿಕಿತ್ಸೆ ಪೆಟ್ಟಿಗೆ ಹೊಂದಿರುತ್ತದೆ. ಶಾಲೆಯಲ್ಲಿ ತುರ್ತು ವೈದ್ಯಕೀಯ ದೂರವಾಣಿ ಸಂಖ್ಯೆಗಳನ್ನು ಪ್ರದರ್ಶಿಸಲಾಗಿದೆ. ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿಲ್ಲ. ಶಿಕ್ಷಕರು ಶಿಕ್ಷಕರ ಸಂದರ್ಶನ ಸಂದರ್ಭದಲ್ಲಿ ಒಬ್ಬ ಶಿಕ್ಷಕರು ವೃತ್ತಿಪರ ಮಾರ್ಗದರ್ಶನ ಮತ್ತು ಸಮಾಲೋಚನೆಯ ಕೌಶಲ್ಯಗಳನ್ನು ತರಬೇತಿಯನ್ನು ಪಡೆದಿರುತ್ತಾರೆ. ಇಷ್ಟರ ಮಟ್ಟಿಗೆ ಸಾಮಾಜಿಕ ಪರಿಶೋಧನೆಯ ಸಮಗ್ರ ಶಿಕ್ಷಣ ಯೋಜನೆಯ ವರದಿಯನ್ನು ಮಂಡಿಸಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಇಲ್ಲಿವರೆಗೆ ಶ್ರೀಮತಿ ಮಾರ್ತಾ ಕಿತ್ತೂರವರು ವರದಿಯನ್ನ ಮಂಡನೆ ಮಾಡಿದ್ದಾರೆ. ಅವರಿಗೆ ಈ ವೇದಿಕೆ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸಿದ್ದೇನೆ. ಇನ್ನೊಂದು ವರದಿಯನ್ನ ಶ್ರೀಮತಿ ಅಶ್ವಿನಿ ಕೇಸರೇಕರ್ ಅವರು ಮಂಡನೆ ಮಾಡಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತೇನೆ.
ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಜಾತಿವಾರು ವಿದ್ಯಾರ್ಥಿಗಳ ಸಂಖ್ಯೆ. ಎಂಟನೇ ತರಗತಿ ಎಸ್ ಸಿ ಹದಿನಾರು, ಪರಿಶಿಷ್ಟ ಪಂಗಡ.
ಏಳು, ಇತರೆ ನಲವತ್ತೇಳು, ಒಟ್ಟು ಅರವತ್ತೈದು. ಒಂಬತ್ತನೇ ತರಗತಿ ಎಸ್ ಸಿ ಇಪ್ಪತ್ನಾಲ್ಕು, ಎಸ್ ಟಿ ಹತ್ತೊಂಬತ್ತು, ಇತರೆ ಒಂದೂರ ನಲವತ್ತೊಂಬತ್ತು, ಒಟ್ಟು ಒಂದೂರ ತೊಂಬತ್ತೆರಡು. ಹತ್ತನೇ ತರಗತಿ ಎಸ್ ಸಿ ಹದಿನೆಂಟು, ಎಸ್ ಟಿ ಮೂವತ್ತು, ಇತರೆ ಒಂದೂರ ಅರವತ್ತೆರಡು, ಒಟ್ಟು ಎರಡುನೂರ ಹತ್ತು. ಒಟ್ಟು ಎಸ್ ಸಿ ಐವತ್ತೆಂಟು, ಒಟ್ಟು ಎಸ್ ಟಿ ಐವತ್ತಾರು, ಇತರೆ ಮುನ್ನೂರ ಐವತ್ಮೂರು, ಒಟ್ಟು ನಾಲ್ಕುನೂರ ಅರವತ್ತೇಳು. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಜ- ಜಾತಿವಾರು ವಿದ್ಯಾರ್ಥಿಗಳ ಸಂಖ್ಯೆ. ಎಂಟನೇ ತರಗತಿ ಎಸ್ ಸಿ ಹದಿನಾರು, ಎಸ್ ಟಿ ಏಳು, ಇತರೆ ನಲವತ್ತೆಂಟು, ಒಟ್ಟು ಎಪ್ಪತ್ತೊಂದು. ಒಂಬತ್ತನೇ ತರಗತಿ ಎಸ್ ಸಿ ಇಪ್ಪತ್ನಾಲ್ಕು, ಎಸ್ ಟಿ ಹತ್ತೊಂಬತ್ತು, ಶಾಲಾ ದಾಖಲಾತಿಯಂತೆ ನಾಲ್ಕುನೂರ ಇಪ್ಪತ್ತೆಂಟು ಮಕ್ಕಳು, ಸಾಮಾಜಿಕ ಪರಿಶೋಧನಾ ದಿನದ ಹಾಜರಾತಿಯಂತೆ ಮಕ್ಕಳ ಸಂಖ್ಯೆ ಮುನ್ನೂರ ಮೂವತ್ತೈದು.
ನೀವು ಏನು ಮಾಡ್ತಾರೆ? ಇದು ಬೇಕು.
ಶೇಕಡಾಗೆ ಹಂಡ್ರೆಡ್ ನೋಡಿದ್ರೆ ಇಪ್ಪತ್ತೊಂಬತ್ತು ಶೇಕಡ. ಶಾಲೆ ದಾಖಲು ಮಕ್ಕಳು ಮಳೆಯ ನಿಮಿತ್ತ ಶಾಲೆಗೆ ರಜೆ ಕೊಟ್ಟಿದ್ದರಿಂದ ಮಕ್ಕಳ ಹಾಜರಾತಿ ಕಡಿಮೆ ಇರುವುದು ಗಮನಿಸಲಾಗಿದೆ. ಶಾಲಾ ಆಡಳಿತಾತ್ಮಕ ಅನುದಾನದ ಬಿಡುಗಡೆಯಾದ ಮತ್ತು ಬಳಕೆಯಾದ ವಿವರಗಳು. ಪ್ರಾರಂಭಿಕ ಶುಲ್ಕ ಸ್ವಯಂ ಸೇವಾ ಸಂಸ್ಥೆ ಆಗಿರುವುದರಿಂದ ನೇರ ಅನುದಾನ ಬಿಡುಗಡೆ ಆಗಿರುವುದಿಲ್ಲ. ಕಾರಣ ಪ್ರಾರಂಭಿಕ ಶು- ಶುಲ್ಕ ಲಭ್ಯವಿರುವುದಿಲ್ಲ. ಅನುದಾನ ಬಿಡುಗಡೆ ಜೂನ್ ಇಪ್ಪತ್ತ್ಮೂರು ಎಪ್ಪತ್ತಾರು ಸಾವಿರದ ಎಂಟುನೂರ ಮೂವತ್ತು, ಜುಲೈ ಇಪ್ಪತ್ತ್ಮೂರು ಅರವತ್ತೊಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತೆಂಟು, ಆಗಸ್ಟ್ ಇಪ್ಪತ್ತ್ಮೂರು ಎಂಬತ್ಮೂರು ಸಾವಿರದ ಎಂಟುನೂರ ಅರವತ್ತೆಂಟು, ಸೆಪ್ಟೆಂಬರ್ ಇಪ್ಪತ್ತ್ಮೂರು ಎಪ್ಪತ್ಮೂರು ಎಪ್ಪತ್ತೊಂದು ಸಾವಿರದ ಏಳುನೂರ ಎಂಬತ್ತೊಂದು, ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ಮೂರು ಮೂವತ್ತೊಂದು ಸಾವಿರದ ಐದುನೂರ ಎಂಬತ್ತೈದು, ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು ಎಪ್ಪತ್ಮೂರು ಸಾವಿರದ ಒಂದೂರ ಅರವತ್ತೆರಡು, ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು ಎಂಬತ್ತೊಂದು ಸಾವಿರದ ಏಳುನೂರ ಎಂಟು, ಜನವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಂಬತ್ತೈದು ಸಾವಿರದ ನಾಲ್ಕುನೂರ ಒಂದು ರೂಪಾಯಿ, ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೆರಡು, ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸಿಬ್ಬಂದಿಯವರ ದೈನಂದಿನ ಹಾಜರಾತಿ ವಹಿ ನಿರ್ವಹಣೆ ಮಾಡಿರುವುದಿಲ್ಲ. ಶಾಲಾ ಮಕ್ಕಳು ಕುಳಿತು ಊಟ ಮಾಡಲು ಭೋಜನಾಲಯ ವ್ಯವಸ್ಥೆ ಇರುವುದಿಲ್ಲ. ಪೋಷಣ್ ಕಾರ್ಡ್ಗಳನ್ನು ವಿದ್ಯಾರ್ಥಿವಾರು ನಿರ್ವಹಣೆ ಮಾಡಿರುವುದಿಲ್ಲ.
ಹಲೋ.
ಶಾಲಾ ಕೊಠಡಿ ಕಿಟಕಿಗಳು ಹಾಗೂ ಹಂಚಿನ ಮೇಲಿನ ಛಾವಣಿಗಳು ದುರಸ್ತಿಯಲ್ಲಿರುವುದು ಗಮನಿಸಲಾಗಿದೆ.
ಹಲೋ. ಹಲೋ, ಯಾರ್ರೀ?
ಶಾಲಾ ಆಟದ ಮೈದಾನದ ಮಧ್ಯದಿಂದ ಕರೆಂಟ್ ವೈರ್ ಹಾದು ಹೋಗಿರುವುದು ಗಮನಿಸಲಾಗಿದೆ.
ಹಾಂ, ಹೇಳಿ.
ಆಹಾರ ಸಾಮಗ್ರಿಗಳ ಬೇಡಿಕೆ ಮತ್ತು ಸರಬರಾಜು ವಹಿ ನಿರ್ವಹಣೆ ಮಾಡಿರುವುದಿಲ್ಲ. ದಾಖಲೆಯಾದ ಇಪ್ಪತ್ತೈದು ವಿದ್ಯಾರ್ಥಿಗಳು ಶಾಲೆಯಿಂದ ಹೊರಗೆ ಉಳಿದುಕೊಂಡಿರುವುದು ಗಮನಿಸಲಾಗಿದೆ. ವಿಆರ್ಐಡಿ ಟ್ರಸ್ಟ್ ವತಿಯಿಂದ ನೀಡಿದ ಫಿಲ್ಟರ್ ದುರಸ್ತಿಯಲ್ಲಿರುವುದು ಗಮನಿಸಲಾಗಿದೆ. ಖಾಯಂ ವಸ್ತುಗಳ ದಾಸ್ತಾನು ವಹಿ ನಿರ್ವಹಣೆ ಮಾಡಿ.
ಸರ್, ಸ್ವಲ್ಪ ವಿಡಿಯೋ ಇವಾಗ ಇದಕ್ಕೆ ಅಪ್ಲೋಡ್ ಮಾಡಬೇಕು.
ಇಟ್ಟು ಶಿಕ್ಷಣವನ್ನು ಕೊಡುವುದು ಅಂದ್ರೆ ಅದು ಶಾಲೆಯಿಂದಲ್ಲ, ಅಡ್ಮಿಷನ್ ತಗೊಂಡಿರ್ತಾರೆ. ಅವರನ್ನು ನೋಡ್ಕೊಳ್ಳಿಕ್ಕೆ ಬೇರೆ ಸ್ವಯಂ ಸೇವಕರನ್ನು ನೇಮಕ ಮಾಡಿರ್ತಾರೆ. ಆ ವೆಚ್ಚವನ್ನು.